Hello friends, good evening ಎಲ್ರಿಗೂ. ನೋಡ್ರಿ, ನನ್ನ ಪಯಣ ಮತ್ತೆ ಶುರುವಾಯಿತು. ನೋಡ್ರಿ, ಗೋಕರ್ಣದಿಂದ ಬಂದ ತಕ್ಷಣ ಸಂಡೇ ಸಾಯಂಕಾಲ ಬಂದೆ. ಮತ್ತು ಸೋಮವಾರ ಸಾಯಂಕಾಲ ನಾನು ಪ್ರಯಾಗ್ರಾಜಕ್ಕೆ ಹೋಗ್ತಾ ಇದ್ದೀನಿ. ಟೈಟಲ್ ನೋಡಿದರೆ ನಿಮಗೆ ಗೊತ್ತಾಗಿರ್ತತಿ. ಹೌದು, ಪ್ರಯಾಗ್ರಾಜಕ್ಕೆ ನಮ್ಮ ತಮ್ಮ ನಮ್ಮ ಚಿಕ್ಕಮ್ಮರ ಹೊಂಟಿದ್ರು. ನನ್ನ ಮಗನನ್ನು ಕರೆದಿದ್ರು. ಮತ್ತು ನೀನು ಬಾರಕ್ಕ ಅಂತ ನಮ್ಮ ತಮ್ಮ ಕರೆದ, ಹಾಗಾಗಿ ಹೊರಟೆ. ನಾನು ಮನೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಲಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹೋಗ್ತಾ ನಾನು ವಿಡಿಯೋ ಮಾಡ್ಕೊತ ಇದೀನಿ. ನಾನು ಮನೆಯಲ್ಲೇ ವ್ಲಾಗ್ ಸ್ಟಾರ್ಟ್ ಮಾಡಬೇಕಾಗಿತ್ತು. ದಿಢೀರ್ನ ಡಿಸಿಷನ್ ತಗೊಂಡು ಹೊಂಟಿದ್ರಿಂದ ನಾನು ಮನೇಲಿ ವ್ಲಾಗ್ ಸ್ಟಾರ್ಟ್ ಮಾಡಲಿಲ್ಲ. ಹಾಗೆ ಹೊರಟ್ವಿ. ಹುಬ್ಳಿ ಹತ್ತತ್ರ ಇರೋವಂಥ ಒಂದು ಗಣೇಶ ಹೋಟೆಲಲ್ಲಿ ಊಟ ಮಾಡಿದ್ವಿ ನಾವು. ಮಂಗಳವಾರ ಬೆಳಗ್ಗೆನೇ ನಾವು ಬೆಳಗಾಂ ಜಿಲ್ಲೆ 3-4 ಗಂಟೆ ಹೊರಡ್ಬೇಕು ಅನ್ನೋ ಪ್ಲಾನ್ ಇತ್ತು. ಮತ್ತಿಲ್ಲ, ರಾತ್ರಿನೇ ಹೋಗ್ಬಿಡೋಣ, ದಾರಿ ಸವಿತೈತಿ, ಎಷ್ಟೊಂದು ರೋಡ್ ಕವರ್ ಮಾಡ್ಕೋಬೋದು ಅಂಥೇಳಿ. ಯಾಕಂದ್ರೆ ಭಾಳ ದೂರ ಅಲ್ಲ prayagaraj, ಅದೇನು ಹತ್ತಿರದ ಅಲ್ಲಿರೋ ಅಂಥದ್ದಲ್ಲ. ಅದಕ್ಕೆ ನೈಟ್ ಜರ್ನಿ ಚೆನ್ನಾಗಿರ್ತೈತಿ ಅಂತ ಹೇಳಿ ನೈಟ್ ಹೊರಟ್ವಿ ನಾವು. ಅದು 8 ಗಂಟೆ ಮೇಲೆ ಆಯಿತು. 7:30ರಿಂದ ರೆಡಿಯಾಗಿ 8, 8:15ರಿಂದ ನಾವು ಮನೆ ಬಿಟ್ವಿ. ನಾವು ರಾತ್ರಿ 8:30ಗೆ ಬಿಟ್ಟಾಗ ರಾತ್ರಿಯೆಲ್ಲ ನಾವು ಜರ್ನಿ ಮಾಡಿದ್ವಿ. ಇದು ಬೆಳಗ್ಗೆ ನೋಡ್ರಿ, ಸೂರ್ಯೋದಯ ಆಗ್ತಾ ಐತಿ, ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಏನು ಲಕ್ಕ ಏನೋ ಗೊತ್ತಿಲ್ಲ, ನಾವು ಪ್ರಯಾಗ್ರಾಜಕ್ಕೆ ನಾನು ಹೋಗ್ತೀನಿ ಅಂತನೂ ನಾನು ಅಂದ್ಕೊಂಡಿರಲಿಲ್ಲ. ದಿಢೀರ್ ಡಿಸಿಷನ್ ಅಂತಾರಲ್ಲ, ಹಾಗಾಗಿ ಹೋಯ್ತು. ನಾವು ಶನಿವಾರ ಗೋಕರ್ಣ ಹೋಗಿದ್ವಿ, ಭಾನುವಾರ ಸಾಯಂಕಾಲ ಬಂದ್ವಿ. ಬಂದಾಗ ನಮ್ಮ ತಮ್ಮ ಹಿಂಗೆ ಕುಂಭಮೇಳಕ್ಕೆ ಹೋಗೋಣ ಅಂತ ಮಾತಾಡ್ದ ಅಷ್ಟೇ. ನನ್ನ ಮಗ ಹೋಗಲಿ ಬಿಡ, ಅವನ ಜೊತೆ ಹೋಗಿ ಬರ್ತಾನ ನಮ್ಮ ತಮ್ಮನ ಜೊತೆಗೆ ಅಂತ ಸುಮ್ಮನಿದ್ದೆ. ನಾನು ಹೋಗ್ಬೇಕು ಅಂತನೂ ನನ್ನ ತಲೆಯಲ್ಲಿ ಇರಲಿಲ್ಲ ಅದು. ಅದೇನೋ ಗೊತ್ತಿಲ್ಲ, ಬಾರಕ್ಕ ಹೋಗಿ ಬರೋಣ ನೀನು ಅಂತ ಒಂದು ಮಾತು ಕರೆದ. ಆಮೇಲೆ ನನ್ನ ಮಗ, ಮಮ್ಮಿ ನೀನು ಬಾ, ನೀನು ಬಾ, ನೀನು ಯಾವಾಗ ಅದನ್ನು ನೋಡ್ಬೇಕು, ನೀನು ಯಾವಾಗ ಅಷ್ಟು ದೂರದ ಪ್ರಯಾಣ ಮಾಡಬೇಕು ಬಾ ಅಂದ. ನನಗೆ ಸ್ವಲ್ಪ ಪ್ರಯಾಣ ಮಾಡೋದು ಜಾಸ್ತಿ ಜರ್ನಿ ಮಾಡೋಕ್ಕಾಗಲ್ಲ ನನಗೆ, ಹಾಗಾಗಿ ಬೇಡ ಅಂತ ಅಂದ್ಕೊಂಡೆ. ಆದರೂ ಎಲ್ಲೋ ಒಂದು ಕಡೆ ಮನಸ್ಸಲ್ಲಿ ನನಗೆ ಅನ್ನಿಸ್ತಾ ಇತ್ತು, ನಾನು ಪ್ರಯಾಗರಾಜಕ್ಕೆ ಹೋಗ್ತಾನ, ಇಲ್ಲಿ ಹೋಗೋಕ್ಕಾಕತ್ತ ನನ್ನ ಕೈಲಿ ಅಂತ ಅನ್ನಿಸ್ತಾ ಇತ್ತು. ನೋಡೋಣ, ಹೊರಟೆ ಬಿಡೋಣ ಅಂಥೇಳಿ ಹೊರಟೆ. ನಮ್ಮ ಮನೆಯವರು ಹೋಗು, ಕಾಶಿ ಎಲ್ಲ ಹೋಗ್ತಾರಂತ ಹೋಗು ನೀನು, ಮತ್ತೆ ಹೋಗಿ ನೋಡ್ಕೊಂಬ ಅಂತ ನಮ್ಮ ಮನೆಯವರು ಹೇಳಿದರು. ಹಾಗಾಗಿ ಮತ್ತೆ ಹೊರಟೇ ಬಿಟ್ಟೆ ನಾನು ಕೂಡ. ಬಟ್ಟೆ ಎಲ್ಲ ರೆಡಿ ಮಾಡ್ಕೊಂಡು ಒಂದೇ ಒಂದು ದಿನದಲ್ಲಿ ಎಲ್ಲ ರೆಡಿ ಮಾಡ್ಕೊಂಡು ಹೊರಟ್ವಿ.
ಎಷ್ಟು ಚೆನ್ನಾಗಿತ್ತು ಜರ್ನಿ ಅಂದರೆ, ಭಾಳ ದೂರ ಅಲ್ಲ, ಹಾಗಾಗಿ ನಾವು ಹಗಲು ರಾತ್ರಿ ಕೂಡ ನಾವು ಜರ್ನಿ ಮಾಡಿದ್ವಿ. ಇದು ಫಸ್ಟ್ ಟೈಮ್ ನಾನು ಇಷ್ಟು ದೂರ ನಾನು out of state ಅಂತ ಹೋಗಿದ್ದು ಇದು ಫಸ್ಟ್ ಟೈಮು. ಆಮೇಲೆ ಹೋಗೇವಿ, ಊಟಿಯಲ್ಲೆಲ್ಲ ಹೋಗೇವಿ, ಬಟ್ ಈ ಕಡೆಗೆ ಹೋಗಿದ್ದಿಲ್ಲ. ಈ ಕಡೆಗೆ ಹೋದ್ವಿ, ಈ ಕಡೆಗೆ ಹೋಗಿದ್ದು ಫಸ್ಟ್ ಟೈಮು. ಶಿರ್ಡಿ ಹೋಗಿದ್ವಿ ಟ್ರೈನ್ನಲ್ಲಿ. ನೋಡ್ರಿ, ನಾವು ಅಡುಗೆ ಮಾಡೋದೆಲ್ಲ, ಅಡುಗೆ ಸಾಮಾನೆಲ್ಲ ನಾವು ತಗೊಂಡು ಹೋಗಿದ್ವಿ. ಅಲ್ಲಿ ನಮ್ಮ ತಂಗಿ ಸ್ವಲ್ಪ ಆಕಿ ಜಾಬ್ ಮಾಡ್ತಾಳಲ್ಲ, ಆಕಿ ಕೆಲಸಕ್ಕೆ ಲಾಗಿನ್ ಆದ್ಲು. ಆ ಟೈಮಲ್ಲಿ ನಾವು ಕಾರ್ ನಿಲ್ಲಿಸ್ಲೇಬೇಕಾತಲ್ಲಿ. ಅದಕ್ಕೆ ನಿಲ್ಲಿಸಿದಾಗ ನಾವು ಸ್ವಲ್ಪ ಏನಾದರೂ ತಿಂಡಿ ಅಡುಗೆ ಮಾಡ್ಕೊಂಬಿಡೋಣ ಅಂಥೇಳಿ ಅನ್ನ ಸಾಂಬಾರು ಮಾಡ್ಕೊತಾ ಇದ್ವಿ ಚಿಕ್ಕಮ್ಮ ನಾನು. ಕುರುವತ್ತಿ ಜಾತ್ರೆಗೆ ಇದೇ ಥರ ಎಲ್ಲ ನಾವು ಮಾಡೋದು, ಅದೇ ನೆನಪಿತ್ತು ನಮಗೆ. ಕುರುವತ್ತಿ ಜಾತ್ರೆ ಮಾಡ್ತಾ ಇದ್ದೇವೇನೋ ಅಂತ ಅನ್ಸಕತ್ತಿತ್ತು. ಹಾಗೆ ಆ ಒಂದು ಅನುಭವ ಆಯಿತು ನೋಡ್ರಿ. ಮೇನ್ ರೋಡಲ್ಲಿ ಕಾರನ್ನ ನಿಲ್ಲಿಸಿ ಸಾಂಬಾರು ರೆಡಿ ಆಗೈತಿ. ಹಾಗೆ ಊಟ ಗೀಟ ಮಾಡ್ಕೊಂಡು ಆಕಿದ ಕೆಲಸನೂ ಮುಗೀತು. ಹಾಗೆ ನೆಕ್ಸ್ಟ್ ನಮ್ಮ ಪಯಣ ಶುರುವಾಯಿತು. ನಾವು ಮಧ್ಯಪ್ರದೇಶಕ್ಕೆ ಬಂದ್ವಿ. ಜಬಲ್ಪುರ್ ಹತ್ತತ್ರ ಬಂದು ಒಂದು ರೂಮನ್ನು ಮಾಡಿದ್ವಿ. ಯಾಕಂದರೆ ಒಂದು ನೈಟು ಒನ್ ಡೇ ನಮ್ಮ ಫುಲ್ ಜರ್ನಿ ಆಗಿತ್ತಲ್ಲ, ಹಾಗಾಗಿ ನೋಡ್ರಿ ಇದೇ ಆ ರೂಮು. ಅಲ್ಲೇ ಒಂದು ಲಾಡ್ಜಲ್ಲಿ ರೂಮ್ ಬುಕ್ ಮಾಡ್ಕೊಂಡಿದ್ವಿ. ಒಂದು 4-5 ಜನ ಮಕ್ಕಳಷ್ಟೊಂದು ದೊಡ್ಡ ಬೆಡ್ ಇತ್ತು. ಒಂದು ಚೆನ್ನಾಗಿತ್ತು. ಅಲ್ಲಿ ರೂಮ್ ಮಾಡಿಕೊಂಡು ನಾವು ಅಷ್ಟರು ಬೆಳಗಂಜಲಿ ಮತ್ತೆ 3 ಗಂಟೆಗೇನೆ ಎದ್ದು ಸ್ನಾನ ಮಾಡಿ ಎಲ್ಲರೂ ರೆಡಿ ಆದ್ವಿ. ರೆಡಿಯಾಗಿ ಮತ್ತೆ ನಾವು ಮುಂದೆ ಪ್ರಯಾಣ ಮತ್ತೆ ಬೆಳೆಸ್ಬೇಕಲ್ಲ, ಹಾಗಾಗಿ ಎಲ್ಲರೂ ರೆಡಿ ಆದ್ವಿ. ರೆಡಿಯಾಗಿ ಅಲ್ಲೇ ಹೋಟ್ಲಲ್ಲಿ ಟಿಫನ್ ಮಾಡ್ಕೊಂಡು ಮುಂದೆ ಹೋಗೋಣ ಅಂತ ಹೇಳಿ ನೋಡ್ರಿ ನಮ್ಮ ತಮ್ಮ ನನ್ನ ಮಗ ಫೋಟೋ ತಕ್ಕೊತಾ ಇದ್ದಾರೆ. ಇದೆ ನೋಡ್ರಿ ಆ ಒಂದು ಲಾಡ್ಜ್ ಜಬಲ್ಪುರ ಮುಂದೆ. ಓಕೆ, ಬನ್ನಿ ನೆಕ್ಸ್ಟ್ ಏನಂತ ನೋಡೋಣ.
ಹಲೋ ಫ್ರೆಂಡ್ಸ್, ನೋಡ್ರಿ ಇಲ್ಲೊಂದು ದೇವಸ್ಥಾನ ಐತಿ. ಜಬಲ್ಪುರಿಂದ ಮುಂದೆ ಬಂದೇವಿ. ಈಗ ಮುಂದೆ ಬಂದು ಇಲ್ಲೊಂದು ದೇವಸ್ಥಾನ ಐತಿ. ಆ ದೇವಸ್ಥಾನದ ಹತ್ರ ಅಡ್ಗೆ ಮಾಡ್ಕೊತಾ ಇದ್ದೇವೆ ಪಲಾವು. ಕಾರಲ್ಲಿ ನಮ್ಮ ತಂಗಿ ವರ್ಕ್ ಮಾಡಕತ್ತಾಳ. ಆಕಿದ ವರ್ಕ್ ಮುಗಿ ಅಷ್ಟೊತ್ತಿಗೆ ನಾವಿಲ್ಲಿ ಪಲಾವ್ ಮಾಡ್ತೀವಿ. ಬರ್ರಿ, ಏನು ಮಾಡಕತ್ತೈತಿ ನೋಡೋಣ. ಚಿಕ್ಕಮ್ಮ, ಏನು ಮಾಡಕತ್ತಿ?
ಪಲಾವ್ ರೀ.
ಪಲಾವ್ ಮಾಡಕತ್ತೀಯಾ? ಓ ಸೂಪರ್, ರೆಡಿ ಆಗಾಕತ್ತೈತಿ ನೋಡ್ರಿ ಪಲಾವ್ ನಮ್ಮದು. ಹಲೋ ಫ್ರೆಂಡ್ಸ್, ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ಈಗ ಅಲ್ಲಿ ಪಲಾವ್ ಮಾಡೋದನ್ನು ನೀವು ನೋಡ್ಕೊಂಬಂದ್ರಿ. ಪಲಾವು ತಿಂಡಿ, ತಿಂಡಿ ಅಲ್ಲ, ಮಧ್ಯಾಹ್ನ ಊಟಕ್ಕೆ ಪಲಾವ್ ಮಾಡ್ತಾಯಿದ್ದೀವಿ. ಬೆಳಗ್ಗೆ ಆಂದವೇನಲ್ಲಿ ಬರ್ತಾ ಅಲ್ಲಿ ಪೋಹ ತಿಂದು ಬಂದ್ವಿ. ಅವಲಕ್ಕಿ ಪೋಹ ಅಂದರೆ ಅವಲಕ್ಕಿಲೆಲ್ಲ ಅವಲಕ್ಕಿಗೆ ಪೋಹ ಅಂತಾರೆ. ಇಲ್ಲಿ ಅವಲಕ್ಕಿ, ಪೋಹ ಮತ್ತು ಇನ್ನೊಂದೇನದು ಪೂರಿ ಬಾಜಿ, ನಾವು ಪೂರಿ ಬಾಜಿ ಅಂತೇವಿ ಅದು, ಮತ್ತು ಪರೋಟ ಥರ ಇನ್ನೊಂದು ಎಂಥದ್ದು ವಡಾಪಾವು, ಬರೀ ಈ ಕಡೆಗೆಲ್ಲ ಅಂಥದ್ದೇ. ನಮ್ಮ ಕಡೆ ಹಂಗೆ ಇಡ್ಲಿ, ದೋಸೆ ಆ ಥರ ಏನೂ ಸಿಗೋದಿಲ್ಲ. ಅದನ್ನೇ ತಿನ್ನಬೇಕು ನಾನು. ಇನ್ನೊಂದು ನನಗೇನು ಬೇಜಾರಂದರೆ, ನಾವು ಬೆಳಗ್ಗೆ ನಾನು ನೆನ್ನೆ ಮೊನ್ನೆ ಹೊರಡ್ಬೇಕಾದ್ರೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಲಿಲ್ಲ. ಅದೇ ಒಂದೇ ದಿನಕ್ಕೆ ನನಗೆ ಏನಾಯ್ತಂದ್ರೆ ಅರ್ಜೆಂಟ್ ಅರ್ಜೆಂಟ್ ಆಯ್ತು. ಅದಕ್ಕಾಗಿ ನಾನು ಆನ್ the ವೇನಲ್ಲಿ ಬರ್ತಾ ಬರ್ತಾ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಅದಕ್ಕೆ ನಾನು ವಾಯ್ಸ್ ಕೊಟ್ಟಿದ್ದು. ಇನ್ನೊಂದೇನಪ್ಪ ಅಂದರೆ, ನಾವು ಶನಿವಾರ ದಿವಸ ಗೋಕರ್ಣ ಹೋಗಿದ್ವಿ. ಶನಿವಾರ ಹೋಗಿ ಕಾರವಾರ ಗೋಕರ್ಣ ಹೋಗಿ ಕಾರವಾರದಲ್ಲಿ ನಮ್ಮ ಕೆಲಸ ಮುಗಿಸ್ಕೊಂಡು ಗೋಕರ್ಣಕ್ಕೆ ಬಂದು ಹಾಲ್ಟ್ ಆದ್ವಿ. ಭಾನುವಾರ ದಿವಸ ಗೋಕರ್ಣ ಮುಗಿಸ್ಕೊಂಡು ಅಲ್ಲಿಂದ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದಿದ್ದನ್ನು ನೀವು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೀರಿ. ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಪ್ರಯಾಣ ಈಗ ಹೆಂಗೈತಿ ಅಂದ್ರೆ, ಪ್ರಯಾಗರಾಜಕ್ಕೆ ದಿಢೀರ್ ಡಿಸಿಷನ್ ತಗೊಂಡಂಗಾತು, ದಿಢೀರ್ ಹೊರಟು ಬಂದಂಗಾತು. ಹಾಗಾಗಿ ನಾವು ಏನು ಬಟ್ಟೆ ತೊಗೊಂಬಂದಿದ್ದೆ ರಾತ್ರಿ ರಾತ್ರಿನೇ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ತೊಳೆದು ರೆಡಿ ಮಾಡಿ ಇಟ್ಕೊಂಡು ಮಾರನೇ ದಿವಸ ಮತ್ತೆ ನಾನು ಅದನ್ನು ಐರನ್ ಮಾಡಿಸ್ಕೊಂಡು ಪ್ಯಾಕಿಂಗ್ ಮಾಡ್ಕೊಂಡು ಈಗ ರೆಡಿಯಾಗಿ ಬಂದ್ವಿ. ದೊಡ್ಡ ವಿಶಾಲವಾದ ಒಂದು ಕೆರೆ ಐತಿ ಇಲ್ಲಿ, ದೇವಿ ಪಾದಗಟ್ಟೆ ಐತಿ, ಇಲ್ಲಿ ದೇವಸ್ಥಾನ ಐತಿ, ಇಲ್ಲೆಲ್ಲ ಚೆನ್ನಾಗೈತಿ. ಇಲ್ಲಿ ಬೋರ್ ಇತ್ತು, ಹಾಗಾಗಿ ನೀರೆಲ್ಲ ತೊಗೊಂಬಂದು ಇಲ್ಲಿ ಪಲಾವ್ ಮಾಡ್ಕೊತ ಇದಾವಿ. ಬೆಳಗ್ಗೆನೇ ನಾವು ಉಪ್ಪಿಟ್ಟು ಮಾಡ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಅಂದ್ರೆ ಸ್ವಲ್ಪ ನನ್ನ ಮಗ ಆತು, ನಮ್ಮ ತಮ್ಮ ಆತು, ಕಾರ್ ಡ್ರೈವಿಂಗ್ ಮಾಡಿ ಮಾಡಿ ಭಾಳ ಸುಸ್ತಂದ್ರೆ ಸುಸ್ತಾಗ್ಬಿಟ್ಟಿದ್ರು. ಯಾಕಂದ್ರೆ ಒಂದು ನೈಟ್ ಫುಲ್, ಸೋಮವಾರ ನೈಟ್ ಫುಲ್, ನಾವು ಸೋಮವಾರ ನೈಟು 9 ಗಂಟೆ ನಾವು ಊರು ಬಿಟ್ಟಿದ್ದು. ಫುಲ್ ನೈಟೆಲ್ಲ ಕಾರ್ ಡ್ರೈವಿಂಗ್ ಮಾಡ್ಯಾರ ಇಬ್ಬಳಾರು. ಮತ್ತು ತಿರ್ಗಾ ಮಾರನೇ ದಿವಸ ಬೆಳಗ್ಗೆನೂ ಅಷ್ಟೇ. ನಾನು ಅಲ್ಲಿ ಒಂದು ಇದನ್ನು ತೋರಿಸಿದ್ನಲ್ಲ, ಏನದು ಪೆಟ್ರೋಲ್ ಬಂಕ್ ತೋರಿಸಿದ್ನಲ್ಲ, ಅಲ್ಲಿ ಅಷ್ಟೇ ಸ್ವಲ್ಪ ಅಲ್ಲಿ ಇಲ್ಲೆಲ್ಲ ಉಜ್ಜಿ ಮುಖ ತೊಳೆದು ವಾಶ್ರೂಮೆಲ್ಲ ಹೋಗಿ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಅಲ್ಲಿ ಅವಲಕ್ಕಿನ ಹಚ್ಕೊಂಡು ತಿಂದ್ವಿ. ಯಾಕಂದ್ರೆ ಮನೆಯಿಂದಲೇ ನಮ್ಮ ಚಿಕ್ಕಮ್ಮ ಒಗ್ಗರಣೆ ಮಾಡ್ಕೊಂಬಂದಿತ್ತು, ಅವಲಕ್ಕಿ ಮಾಡ್ಕೊಂಡು ತಿಂದಿದ್ವಿ ಅಷ್ಟೇ. ಆಮೇಲೆ ಆನ್ the ವೇನಲ್ಲಿ ಬರ್ತಾ ಮತ್ತೆ ಸಾಂಬಾರು ಮಾಡಿ ಅದನ್ನು ನಾನು ನಿಮಗೆ ಈಗಾಗಲೇ ತೋರಿಸಿದ್ದೀನಿ ಒಂದು ವಿಡಿಯೋದಲ್ಲಿ. ಹಾಗೆ ನೋಡಿರಿ, ಬಂದ್ರೆ ಇಬ್ಬರು ಹೆಬ್ಬುಲಿ, ನಮ್ಮ ತಮ್ಮ ನನ್ನ ಮಗ ಬಂದರು ಅಷ್ಟೇ. ಇನ್ನೊಂದು ಏನಪ್ಪ ಅಂದರೆ, ಈಗ ಪಲಾವ್ ಮಾಡ್ಕೊಂತದ. ಬೆಳಗ್ಗೆನೇ ನಾವು ಉಪ್ಪಿಟ್ಟು ಮಾಡೋಂಥ ಪ್ಲಾನ್ ಮಾಡಿದ್ವಿ. ನಾವು ಬೇಗನೆ ಎದ್ದಿದ್ವಿ, 4 ಗಂಟೆ, 3:30 4 ಗಂಟೆ ಅಷ್ಟೊತ್ತಿಗೆ ಎದ್ದು ನಮ್ಮ ಚಿಕ್ಕಮ್ಮ ಪಾಪ ಎಲ್ಲ ರೆಡಿಯಾಗಿ ಅದೆಲ್ಲ ರೆಡಿ ಸ್ನಾನ ಗೀನ ಮಾಡಿಕೊಂಡು ಆಮೇಲೆ ನಮ್ಮನ್ನು ಒಬ್ಬೊಬ್ಬರೇ ಎಬ್ಬಿಸ್ತಾ, ಆಮೇಲೆ ನಮ್ಮ ತಂಗಿ ಎದ್ದು ಸ್ನಾನ ಮಾಡಿದೆ, ಆಕಿದಾದ್ಮೇಲೆ ನಾನು ಸ್ನಾನ ಮಾಡಿದೆ. ಅದಾದಮೇಲೆ ಒಂದಿಬ್ಬರು ಕಪಲ್ಸ್ ಬಂದಿದ್ರು, ಗಂಡ ಹೆಂಡತಿ, ಪಾಪ ಅವ್ರೇನೋ ಕೆಲ್ಸಕ್ಕೆ ಹೋಗೋರಂತೆ, ಹಾಗಾಗಿ ಸ್ವಲ್ಪ ಬಾತ್ರೂಮ್ ಯೂಸ್ ಮಾಡ್ಕೊಂತೇವೆ ಅಂದ್ರೆ ಮತ್ತು ಅವ್ರಿಗೆ ಬಾತ್ರೂಮ್ ಯೂಸ್ ಮಾಡೋಕೆ ಬಿಟ್ಟು ಅದಾದಮೇಲೆ ನನ್ನ ಮಗ ಮತ್ತು ನಮ್ಮ ತಮ್ಮ ಇಬ್ಬರು ಅವರು ಸ್ನಾನ ಮಾಡ್ಕೊಂಡ್ರು. ಅದು ಸ್ನಾನ ಮಾಡಿ ಮತ್ತು ಅಲ್ಲೇ ಮತ್ತು ಹೋಟೆಲಲ್ಲೇ ತಿಂಡಿ ತಿನ್ಕೊಂಡ್ ಬಂದುಬಿಟ್ವಿ. ಮತ್ತು ಇಲ್ಲಿ ಬರ್ತಾ ಬರ್ತಾ ಆಕಿ ನಮ್ಮ ತಂಗಿದು ಸ್ವಲ್ಪ ಕೆಲಸ ಐತಲ್ಲ, ಆಕಿ ಕೆಲಸಕ್ಕೆ ಲಾಗಿನ್ ಆದ್ಲು. ಹಾಗಾಗಿ ನಾನು ಚಿಕ್ಕಮ್ಮ ಖಾಲಿ ಕುತ್ಕೊಂಡು ಏನೋ ಮಧ್ಯಾಹ್ನಕ್ಕೆ ಪಲಾವ್ ಮಾಡ್ಕೊಂಬಿಡೋಣ ಅಂಥೇಳಿ ಪಲಾವ್ ಮಾಡ್ತಿದ್ವಿ. ನೋಡ್ಕೊಂಬಂದಲ್ಲ ಪಲಾವ್. ಹಾಗೆ ವಿಡಿಯೋನ ಅಲ್ಲಿ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿಯಾಗಿ ನೋಡಿರಿ. ಪ್ರಯಾಗರಾಜದಲ್ಲಿ ಅಲ್ಲಿಂದ ಹೋಗ್ತಾ ಬರ್ತೆಲ್ಲ ನಾನು ಸ್ವಲ್ಪ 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 ವಿಡಿಯೋ ಮಾಡ್ತೀನಿ. ಅದು ಎಷ್ಟರ ಮಟ್ಟಕ್ಕೆ ನಾನು ತೋರಿಸ್ತೀನಿ ನನಗೆ ಗೊತ್ತಿಲ್ಲ. ನೋಡಿರಿ. ಹಾಗೆ ವಿಡಿಯೋಗಳೆಲ್ಲ ಇಷ್ಟ ಆದರೆ ಲೈಕ್ ಮಾಡಿರಿ. ಹೊಸದಾಗಿ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ನೋಡೋಣ, ಕಂಟಿನ್ಯೂ ಆಗಿ ಒಂದೊಂದೇ ಒಂದೊಂದೇ ನಾನು ವ್ಲಾಗ್ನ ಹಾಕ್ತೀನಿ. ಎಷ್ಟು ವಿಡಿಯೋ ಮಾಡೋಕ್ಕಾಗತ್ತೆ ಅಷ್ಟು ಮಾಡ್ತೀನಿ. ರಿಸ್ಕ್ ತೊಗೊಂಡು ಮಾಡೋಕ್ಕೆ ಹೋಗಲ್ಲ ಪ್ರಯಾಗಲ್ಲಿ, ಯಾಕಂದರೆ ರಶ್ ಇರ್ತೈತಿ. ನಾವೀಗ ರೋಡ್ ಮೇಲೆ ಗಾಡಿ ಹೋಗೋದು ನೋಡಿದರೆ, ಕಾರು ಬಸ್ಗಳೆಲ್ಲ ಹೋಗೋದು ನೋಡಿದರೆ ಎಷ್ಟು ಮಾಡ್ತೀನಿ ಎಲ್ಲ ಗೊತ್ತಿಲ್ಲ. ಅಂತೂ ಇಂತೂ ಒಂದು ಚೂರು ಬನ್ನಿ, ಇಲ್ಲೊಂದು ದೇವಸ್ಥಾನ ಐತಿ, ತೋರಿಸ್ತೀನಿ ನಾನು ನಿಮಗೆ ಯಾವ ದೇವಸ್ಥಾನ ಅಂತ. ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ. ಇದು ಯಾವುದೋ ದೇವ್ರ ದೇವಸ್ಥಾನ.
ಅಂತೂ ಇಂತೂ ನಾವಂತೂ ಮಡಿಯಿಂದ ಸ್ನಾನ ಎಲ್ಲ ಮಾಡ್ಕೊಂಬಂದು ಅದಕ್ಕೆ ಬಂದೀವಿ. ಕೆಲವೊಂದು ನೋಡ್ರಿ, ಯಾವ ದೇವರು ಅಂತ ಗೊತ್ತಿಲ್ಲ, ದೇವಿ ಮಾತಾ ಅಂತಾರಿಲ್ಲಿ ಅಷ್ಟೇ, ಯಾವ ದೇವಿ ಅಂತ ಗೊತ್ತಿಲ್ಲ. ಇಲ್ಲ ಐತೆ ನೋಡ್ರಿ, ಜೈ ಮಾತಾ ಅಲ್ಲ, ಜೈ ಮಾ ಎಂಥದ್ದು ಕೀರ ಏನೋ ಐತಪ್ಪ, ನನಗೆ ಅಷ್ಟು ಓದಿದ್ರೆ ಅದು ಹೌದಲ್ಲ ಅಂತ ಅನ್ನಿಸ್ತೈತಿ. ಇದೊಂದು ದೇವಸ್ಥಾನ ಐತಿ ಇಲ್ಲಿ. ಇಲ್ಲಿ ನಮ್ಮದು ಪಲಾವ್ ಕೂಡ ರೆಡಿ ಆಗ್ತಾ ಇದೆ. ಬಾರಿ ತೋರಿಸ್ತೀನಿ ನೋಡ್ರಿ. ಇಲ್ಲೆಲ್ಲ ನೋಡ್ರಿ, ಎಲ್ಲ ಕೆಲಸ ಮಾಡಾಕತ್ತಾರ. ಹೊಲ ನೋಡ್ರಿ ಹೆಂಗೆ ಕಾಣಿಸ್ತಾವು, ಚೆನ್ನಾಗಿದಾವೆ ಹೊಲಗಳು ಇಲ್ಲಿ. ಭತ್ತದ ಶಾವಂತಿಗೆ ಹೂವು ಏನೋ ಗೊತ್ತಿಲ್ಲ ಅದು. ಐತೆ ನೋಡ್ರಿ, ಎಷ್ಟೈತಿ, ಎಷ್ಟು ಚೆನ್ನಾಗಿ ಕಾಣಿಸ್ತದವ ಇಲ್ಲಿ. ತೋರಿಸ್ತಿದ್ದೆ ನಿಮಗೆ, ಹತ್ತಿರದಿಂದ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಈ ಕಡೆ ಜನ ಹಿಂಗಿರ್ತಾರೆ, ಕಚ್ಚಿ ಹಾಕೊಂಡು ಇದೇ ಥರ ಡ್ರೆಸ್ ಹಾಕೊಂಡಿರ್ತಾರೆ ಇಲ್ಲಿ ಯಾರು. ಇವ್ರು ನೋಡ್ರಿ ಇಬ್ಬಳಾರ ಹೆಂಗೆ ಕುಂತಾರೆ, ಕಾಲ್ ಮ್ಯಾಕ್ ಹಿಡ್ಕಂತ ಕಾರ್ ಹೊಡೆದು ಹೊಡೆದು. ನೋಡ್ರಿ ಖೇರ್ ಮಾತಾ ಅಂತ, ಖೇರ್ ಜೈ ಮಾತಾ ಅಂತ ಪೂಜೆ ಮಾಡಕ್ಕೆ ಬಂದಾರೆ ಈಗ ಇಲ್ಲಿ. ಹೂವೆಲ್ಲ ತೆಗೆದು ಕ್ಲೀನ್ ಮಾಡಿ ಪೂಜೆ ಮಾಡ್ತಾರೆ. ನನಗೆ ಪ್ರಾಬ್ಲಮ್ ಇಲ್ಲ, ಯಾಕಂದ್ರೆ
ಈ ಆಟೋ ತಗೊಂಡ್ ನಮ್ಮ ಬಜಾರ್ ಇವ್ರು ಆರ್ಮಿಗಳು
ಕೈ ಮಾಡೋಣ.
ನೋಡಿ ಹೇಳ್ದ. ರೇವನ ಹಾಕಿರೋದ್ ನಾ ಹಿಂಗ್ ಸೀದಾ ಸಿಟಿ ಎಂಟ್ರಿ ಆಗ, ಸಿಟಿ ಎಂಟ್ರಿ ಆದ ಅಂದ್ರೆ ರೂಟ್ ಚೇಂಜ್ ತೋರಿಸ್ತತಿ ಅದು. ಬಿಜಾಪುರ ಎದಕ್ ಹೊಂಟಿ ಬ್ರೋ ನೀನು? ಹಿಂಗ್ ಬರ್ತದ ಹನುಮಾನ ಅಂತ ಹೊಡಿ.
ಓಕೆ ನೋಡ್ರಿ, ಜಬಲ್ಪುರಿಂದ ಮತ್ತೆ ಮುಂದೆ ಬಂದ್ವಿ. ಮಧ್ಯಪ್ರದೇಶ ಮುಗಿದು ಉತ್ತರ ಪ್ರದೇಶ ಸ್ಟಾರ್ಟ್ ಆಯಿತು.
ಅಲ್ಲಿಂದ prayag ನೋಡು.
ಇದು ರೇವಾ ಅನ್ನೋ ಸಿಟಿ. ಇದು ಉತ್ತರ ಪ್ರದೇಶದಾಗ ಬರ್ತದೇನೋ, ನನಗೆ ಅಷ್ಟಾಗಿ ನೆನಪಿಲ್ಲ. ನೋಡ್ರಿ, ಅಲ್ಲಿ ಇದು ರೇವಾ ಅನ್ನೋ ಸಿಟಿ ಇದು. ಅಲ್ಲಿ ಒಬ್ಬರು ಹೇಳಿದ್ರು ನಮಗೆ ಟೋಲ್ಗೇಟ್ ಹತ್ರ, ರೇವಾ ಸಿಟಿ ಒಳಗಿಂದ ನೀವು ಹೋಗ್ರಿ, ನಿಮಗೆ ಅಲ್ಲಿ ಸ್ವಲ್ಪ ಇದು ಏನು ಟ್ರಾಫಿಕ್ ಅಷ್ಟು ಇರೋದು ಸಿಗಂಗಿಲ್ಲ ಅಂತ ಹೇಳಿದರು. ಅದೇ ರೀತಿ ನಾವು ಹೋದ್ವಿ. ಇದು ರೇವಾ ಸಿಟಿ ನೋಡ್ರಿ. ಅಲ್ಲಿ ಆಟೋಗಳಿದಾವಲ್ಲ, ನಾನು ನಿಮಗೆ ತೋರಿಸ್ತೀನಿ. ನಮ್ಮ ಕಡೆ ಇರ್ತಾವಲ್ಲ ಆಟೋ, ಆ ಥರ ಆಟೋ ಆ ಥರ ಇರಲ್ಲ ಅಲ್ಲಿ. ಅದು ಏನದು ಸ್ಟ್ಯಾಂಡ್ ಇರ್ತಾವಲ್ಲ, ಸ್ಟೀಲ್ ಸ್ಟ್ಯಾಂಡು, ಆ ಥರದಲ್ಲಿ ಮಾಡಿರ್ತಾರೆ ಆಟೋನ. ಮೇಲ್ಗಡೆ ಅಷ್ಟೇ ಚಾವಣಿ ಇರ್ತೈತಿ, ಆ ಕಡೆ ಈ ಕಡೆ ಎಲ್ಲ ಸ್ಟೀಲ್ದು ಹಾಕಿರ್ತಾರೆ. ಸ್ಟ್ಯಾಂಡ್ ಇರ್ತಾವಲ್ಲ ಆ ಥರ. ನಮ್ಮ ಚಿಕ್ಕಮ್ಮ ಏನು ಅನ್ನಕತ್ತಿತ್ತು ಗೊತ್ತಾ, ಆ ಆಟೋಗಳಿಗೆ ಬಾಂಡೆ ದಬಾಕ ಸ್ಟ್ಯಾಂಡ್ ಇದ್ದಂಗೆ ಅದಾವಲ್ಲ ಈ ಆಟೋಗಳು ಅಂತಂದು ಹೇಳ್ತಾ ಇತ್ತು ನಮ್ಮ ಚಿಕ್ಕಮ್ಮನ. ನಾವೆಲ್ಲ ನಗ್ತಾ ಇದ್ವಿ.
ಪ್ರಯಾಗ್ರಾಜದಲ್ಲಿ ನಾವು ಆಟೋ ಕೂಡ ಹತ್ತಿದ್ವಿ. ಆ ಒಂದು ಎಕ್ಸ್ಪೀರಿಯನ್ಸ್ ಕೂಡ ನಮಗಾಯಿತು. ಆಮೇಲೆ ನೀವು ಇಲ್ಲಿ ನೋಡ್ಬೋದು, ಅಲ್ಲಿ ಮಧ್ಯಪ್ರದೇಶ್, ಉತ್ತರ ಪ್ರದೇಶ ಎಲ್ಲಿ ನೋಡಿದ್ರು ಅಲ್ಲಿ ಬರೀ ಸಾಸಿವೆ ಹೊಲಗಳು. ಸಾಸಿವೆನ ಹೆಚ್ಚಾಗಿ ಬೆಳಿತಾರ ನೋಡ್ರಿ ಇಲ್ಲಿ. ಇದೆಲ್ಲ ಸಾಸಿವೆ ಹೊಲ. ಸರ್ಸೋಂಕ ತೇಲ್, ಸರ್ಸೋಂಕ ತೇಲ್ ಅಂತ ಹೇಳಿ ಅವರು ಅಡುಗೆಗೆಲ್ಲ ಅದನ್ನೇ ಹಾಕ್ತಾರೆ ನೋಡ್ರಿ. ಹಾಗೆ ಹಳ್ಳಿ ವಾತಾವರಣನೂ ತೋರಿಸ್ತಾ ಇದೀನಿ ನೋಡ್ರಿ. ಅಲ್ಲಿ ನೋಡ್ರಿ, ಎಲ್ಲ ಎಷ್ಟು ಚೆನ್ನಾಗಿ ಕುಳ್ಳು ಬಡದು ಕ್ಲೀನಾಗಿ ಹೊಂದಿಸಿಟ್ಟಿದ್ರು ನೋಡ್ರಿ. ಕುಳ್ಳನ್ನು ಯಾವ ರೀತಿ ಬಣವಿ ಮಾಡ್ಯಾರ ನೋಡ್ರಿ. ಅದನ್ನು ಹುಲ್ಲಿಂದ ಬಣವಿ ನೋಡಿರ್ತೀವಿ, ಕುಳ್ಳು ಹಚ್ಚಿರೋ ಬಣವಿನ ನೀವು ನೋಡ್ಬೋದು. ಅಲ್ಲಿದ್ದಿದ್ದು ದೇಸಿ ಆಕಳ, ಜರ್ಸಿ ಆಕಳ ಅಲ್ಲ. ದೇಸಿ ಆಕಳ ಅಂದರೆ ನಮ್ಮ ಜವಾರಿ ಆಕಳ ಅಂತೀವಲ್ಲ ಅವು ನೋಡ್ರಿ. ಇದು ಮೇನ್ ರೋಡಿಗೆನ ಐತಿ ಅದು ಒಂದು ಹಳ್ಳಿ ನೋಡ್ರಿ. ಎಲ್ಲ ಕಾರುಗಳು, ಬೈಕುಗಳು, ಎಷ್ಟು ಜನ ಹೋಗ್ತಾಯಿದ್ರು ಅಂದರೆ ಪ್ರಯಾಗದ ಕಡೆಗೆ. ಇದು ಸ್ವಲ್ಪ ಇನ್ನೂ ಒಂದು 50, 60, 70 ಕಿಲೋಮೀಟ್ರನ್ನ ಇತ್ತು. ಅಲ್ಲಿ ನಾವು ಟಿಫನ್ ಮಾಡ್ಕೊಂಬಂದಿದ್ವಲ್ಲ, ಪಲಾವ್ ಮಾಡ್ಕೊಂಬಂದಿದ್ವಲ್ಲ, ಅದನ್ನ ತಿನ್ನೋಕ್ಕೆ ಅಂತ ನಿಲ್ಲಿಸಿದ್ವಿ. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ ಇದನ್ನು.